ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ Prince, welcome to Prince loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
4-5 ದಿವಸ ಆಯಿತು ಅನ್ಕೊಂತೀನಿ. ಸೊ ಇವತ್ತು ಫಿಫ್ತ್ ಡೇ. ವೀಡಿಯೋಸ್ ಬಿಟ್ಟಿದ್ದಿಲ್ಲ, ಏನಕ್ಕೆ ಎತ್ತ ಅಂತ ಕೇಳೋದಾದರೆ ದಯವಿಟ್ಟು ಹೋಗಿ ವ್ಲಾಗ್ ಚಾನಲ್ ಚೆಕ್ ಮಾಡಿ, ಅದರಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಏನು ಅಂತ ಅಂದರೆ, ಸೊ ಧರ್ಮಸ್ಥಳ ಹೋಗಿದ್ದೆ ನಾನು, ಸ್ವಲ್ಪ ಊರಲ್ಲೇ ಇರಲಿಲ್ಲ, 4 ದಿವಸ ಆಚೆ ಹೋಗಿದ್ದೆ. ಸೊ ಅದರಿಂದ ವೀಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ. ಲಾಸ್ಟ್ ವೀಡಿಯೋ ಎಲ್ಲರೂ ನೋಡಿದರೆ ಹೇಳಿದ್ನಲ್ಲ ಮ್ಯಾಟ್ರ್ ಏನಾಯಿತು ಅಂದ್ಬಿಟ್ಟು. ಸೊ ಅದಾದಮೇಲೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಏನೂ ಆಗಿಲ್ಲ. ಸೊ ಆಲ್ ರೈಟ್, ಓಕೆನಾ ಬ್ರೋ, ಹುಷಾರು, ಹಂಗೆ ಹಿಂಗೆ ಬೀಗ ಹಾಕಿ ಎಲ್ಲ ಹೇಳ್ತಾಯಿದ್ರಿ. ಸೊ ಬೀಗ ಹಾಕ್ತೀನಿ ನಾನು ಡೈಲಿ, ಬಟ್ ಅವತ್ತೊಂದು ದಿವಸ ಮಾತ್ರ ನಾನು ಓಪನ್ ಬಿಟ್ಟಿದ್ದೆ. ಅಂದರೆ ನಾವು ಅಲ್ಲೇ ಇದ್ವಲ್ಲ, ಅದರಿಂದ ಓಪನ್ ಬಿಟ್ಟಿದ್ದೆ ಅಷ್ಟೇ. ಸೊ don't worry ಮಾಡ್ಕೊಳ್ಳಿ, ಆಲ್ ರೈಟ್, ಇವಾಗೇನೋ ಪ್ರಾಬ್ಲಮ್ ಇಲ್ಲ ಆ ಥರ. ಸೊ ಇವತ್ತು ಸದ್ಯಕ್ಕೆ ಯಾವುದಕ್ಕೂ ಬಿಟ್ಟಿಲ್ಲ, ಯಾಕಂದರೆ 4 ದಿವಸ ಇದ್ದಿಲ್ಲ. ಒಂದು ಗೂಡೆಲ್ಲ ಸ್ವಲ್ಪ ಗಲೀಜಾಗಿತ್ತು. ಸೊ ಅದನ್ನೆಲ್ಲ ಫಸ್ಟು ಕ್ಲೀನ್ ಮಾಡಿಕೊಂಡು ಅರೇಂಜ್ ಮಾಡಿಕೊಂಡೆ ಕರೆಕ್ಟಾಗಿ. ಇನ್ನೊಂದೇನಂತಂದರೆ ಬ್ಯಾಡ್ ನ್ಯೂಸು, ಹಕ್ಕಿಗಳು ಸ್ವಲ್ಪ ವೀಕ್ ಆಗೈತೆ. ಅದರಿಂದ ಒಂದು ವಾರ ಹತ್ತತ್ರ ನಾನು ಹಕ್ಕಿಗಳು ಬಿಡಲ್ಲ. ಹೆಲ್ತಿಯಾಗಿರೋ ಹಕ್ಕಿಗಳು ಒಂದೆರಡು ಇದ್ದಾವೆ. ಸೊ ಅದನ್ನು ಮಾತ್ರ ಬಿಟ್ಕೊಂಬರ್ತೀನಿ. ಬಿಡೋಕ್ಕಿಂತ ಹೆಚ್ಚು ಅಂತಂದರೆ ಇವಾಗ ನಾವು ಕಳ್ಳ ಮಾಡೋಕ್ಕಾಗಬೇಕು ಹಕ್ಕಿಗಳನ್ನ. ಯಾವುದು ದೊಡ್ಡ ಹಕ್ಕಿಗಳೆಲ್ಲ ಇದ್ವಲ್ಲ, ಎಲ್ಲದಕ್ಕೂ ರೆಕ್ಕೆಗಳು ಬಂದ್ಬಿಡೈತೆ, ಕಳ್ಳ ಮಾಡೋಕ್ಕಾಗಬೇಕು. ಸೊ ಅದನ್ನ ಕಳ್ಳ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ ಇನ್ಮೇಲಿಂದ, ಇವತ್ತಿಂದಾನೇ ಸ್ಟಾರ್ಟ್ ಮಾಡಬೇಕು. ಸೊ ಫಸ್ಟ್ ನೀರು ಕುಡ್ಸೋಣ. ನೀರು ಹತ್ಕೊಂಡಿದ್ದೀನಿ 2 ಟಬ್ಬಲ್ಲೂ. ಸೊ ಕಾಣೆಗಳೆಲ್ಲ ಇಲ್ಲೇ ಐತೆ, ಕಾಣೆಗಳನ್ನ ಲೇಟ್ ಇಕ್ಕೋದು. ಇವಾಗಿನ 6 ಗಂಟೆ, ಒಂದು 7 ಗಂಟೆಗೆ ಇಟ್ಟರೆ 8, 8:30ಗೆ ಎತ್ಬೋದು. ಏನೋ ಆ ಥರ ನಾನು ಮಾಡ್ಕೊಂಬರ್ತಾ ಇರೋದು. ಇವಾಗ ಹಕ್ಕಿಗಳು 6 ಹಕ್ಕಿಗಳಂದರೆ ಒಂದೆರಡು ಆರ್ಸೋಕೆ ಬಿಡೋ ಎಲಿಜಿಬಲ್ ಅಂದರೆ 1 2 3 4 5 ಹಕ್ಕಿಗಳು ಎಲಿಜಿಬಲ್ ಇದ್ದಾವೆ. ಮಿಕ್ಕಿದೆಲ್ಲ ರೆಕ್ಕೆ ಹೊಡೆದಿರೋವು ಮತ್ತು ವೀಕ್ ಆಗಿರೋವು. ಸೊ ಅವಕ್ಕೆಲ್ಲದನ್ನು ಏನೇನು ಟ್ರೀಟ್ಮೆಂಟ್ ಮಾಡ್ತೀವಿ ಅಂತಂದರೆ ಆ್ಯಸ್ ಯೂಶುವಲ್ ಕಡಲೆನ ಡೈಲಿ ತಿನ್ಸ್ಕೊಂಬರ್ಬೇಕು, ಓಕೆನಾ. ಸೊ ಯಾಕಂತಂದರೆ ರೆಕ್ಕೆ ಗ್ರೋತ್ ಇರುತ್ತೆ, ಅದು ಆಗಬೇಕು, ರೆಕ್ಕೆ ಗ್ರೋತ್ ಆಗಬೇಕು. ಅಕ್ಕಿ ಮೈ ಹಿಡಿಯಬೇಕಂದ್ರೆ ಕಡಲೆ ಬೀಜ ಕೊಡಬೇಕು. ಮತ್ತು ಮಲ್ಟಿ ವಿಟಮಿನ್ಸು ರೆಗ್ಯುಲರಾಗಿ ಕೊಡ್ರಿ, ಓಕೆನಾ. ಅಷ್ಟೇ, ರೆಗ್ಯುಲರಾಗಿ ಮಲ್ಟಿ ವಿಟಮಿನ್ಸ್ ಕೊಡಿ, ಚೆನ್ನಾಗಿ ಹಕ್ಕಿಗಳಿಗೆ ಫುಡ್ ಕೊಡಿ, ಆಟೋಮೆಟಿಕ್ಕಾಗಿ ಹಕ್ಕಿಗಳು ಏನಂತಂದರೆ ಡೆವಲಪ್ ಆಗುತ್ತೆ, ಓಕೆನಾ. ಸೊ ಸುಖ ಹೊಡೆಯೋದು ಸುಖ ಹೊಡೆಯೋದು ಅಂತೀರಾ. ಸೊ ಸುಖ ಹೊಡೆಯೋದು ಹಿಂಗೆ ಏನು ಅಂತಂದರೆ, ಒಂದು ಹಕ್ಕಿಗಳಿಗೆ ಕ್ಯಾಲ್ಶಿಯಮ್ಗಳು ಕಮ್ಮಿಯಾಗಿ ಸುಖ ಹೊಡೆಯೋದು. ಕ್ಯಾಲ್ಶಿಯಮ್ಗಳು ಯಾವಾಗ ಕಮ್ಮಿ ಆಗುತ್ತೆ ಅಂತಂದರೆ, ನಾವು ಯಾವಾಗ ಕರೆಕ್ಟಾಗಿ ಊಟ ಕೊಡಲ್ಲ, ಯಾವ ಹಕ್ಕಿಗಳು ಕರೆಕ್ಟಾಗಿ ನೋಡ್ಕೊಳ್ಳಲ್ವ, ಆವಾಗ ಕ್ಯಾಲ್ಶಿಯಮ್ಗಳು ಕಮ್ಮಿ ಆಗುತ್ತೆ. ಒಂದೊಂದು ಹಕ್ಕಿಗಳಿಗೆ ಅದು ಕ್ಯಾಲ್ಶಿಯಂ ಕಮ್ಮಿ ಹಂಗೆ ಬಾಡಿಲೇ ಆಗುತ್ತೆ. ಅಂಥ ಹಕ್ಕಿಗಳಿಗೆ ನಾವು ಮಲ್ಟಿ ವಿಟಮಿನ್ಸು, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಕೊಂಡು ರೆಡಿ ಮಾಡ್ಕೊಂಬರ್ಬೇಕು, ಓಕೆನಾ. ಸೊ ನಮ್ಮದು ಅಷ್ಟೇ, ಸುಖ ಹೊಡೆದಿರೋ ಒಂದು 2 ಅಕ್ಕಿ ಐತೆ, ರೆಡಿ ಮಾಡ್ತಾ ಇದ್ದೀನಿ ನಾನು. ಸೊ ನಾಳೆಯಿಂದ ಡೇ ಬೈ ಡೇ ಅಪ್ಡೇಟು ಇರುತ್ತೆ, ಓಕೆನಾ. ನಾಳೆಯಿಂದ ಟೈಮ್ ಚೇಂಜ್ ಮಾಡ್ತೀನಿ ಅಂದ್ಕೊಳ್ಳಿ. ಏನು ಅಂತಂದರೆ, ಇವತ್ತು ವೀಡಿಯೋ ಮಾಡಿದ್ದೀನ, ಇವತ್ತು ಸಂಜೆ ಹಾಕ್ತೀನಲ್ವ, 7 ಇಲ್ಲಾಂತಂದರೆ ಒಂದು ಸ್ಕಿಪ್ ಮಾಡಬೇಕು, ಅದು ಕರೆಕ್ಟಾಗಿ ಆಗುತ್ತೆ. ನೋಡೋಣ, ಇನ್ಮೇಲಿಂದ ವೀಡಿಯೋ ನಿಮ್ಗೆ ಬಂದ್ಬಿಟ್ಟು 7 o'clock update ಆಗುತ್ತೆ, ಓಕೆನಾ. 7 ಅಂತಂದರೆ 7 ಇಲ್ಲ 8 ಒಳಗಡೆ ಅಪ್ಡೇಟ್ ಆಗುತ್ತೆ. ಇಲ್ಲ ಅಂತಂದರೆ ಈವ್ನಿಂಗ್ ಅಷ್ಟರಲ್ಲಿ ಅಪ್ಡೇಟ್ ಆಗುತ್ತೆ ವೀಡಿಯೋ. ಮಾರ್ನಿಂಗ್ ಇರಲ್ಲ ವೀಡಿಯೋ, ಯಾಕಂದರೆ ತುಂಬ ಜನ ನೋಡಲ್ಲ, ನಮಗೂ ಎಡಿಟ್ ಮಾಡೋಕ್ಕೆಲ್ಲ ಟೈಮ್ ಬೇಕಲ್ವ. ಸೊ ಅದರಿಂದ ಮಾರ್ನಿಂಗ್ ಅಪ್ಡೇಟ್ ಆಗಲ್ಲ, ಈವ್ನಿಂಗ್ ಅಪ್ಡೇಟ್ ಆಗುತ್ತೆ ವೀಡಿಯೋ. ಸೊ ಟೈಮಿಂಗ್ ಚೇಂಜ್ ಮಾಡಿದ್ದೀನಿ, ಓಕೆನಾ. ಅಂದರೆ ಟೈಮಿಂಗ್ಸ್ ಪ್ರಕಾರ ಬಿಡ್ತಾ ಇದ್ದಿಲ್ಲ, ಅದೊಂದು ಇನ್ನೊಂದು ಬಿಟ್ಟಾಗಿ ಯಾವಾಗ ಬಿಟ್ರು ಯಾವಾಗ ಈವ್ನಿಂಗ್ ಹಂಗೆ ಬಿಡ್ತಾಯಿದ್ದೆ. ಸೊ ಇವಾಗಿಂದ ಒಂದು ಪರ್ಟಿಕ್ಯುಲರ್ ಟೈಮ್ 7 to 8 ಒಳಗಡೆ ಬಿಡ್ತೀನಿ. ಇಲ್ಲ ಅಂತಂದರೆ ವೀಡಿಯೋ ಅದನ್ನು ಬಿಡಲ್ಲ ಅಂತಂದರೆ ಒಂದಾ ಕಮ್ಯುನಿಟಿ ಪೋಸ್ಟಲ್ಲಿ ಅಪ್ಡೇಟ್ ಮಾಡ್ತೀನಿ ಏನಕ್ಕೆ ವೀಡಿಯೋ ಬಿಟ್ಟಿಲ್ಲ ಅಂತ. ಇಲ್ಲ ಅಂತಂದರೆ ನಾನು ಒಂದು ಶಾರ್ಟ್ಸ್ ಯಾವ್ದಾನ ಹಾಕ್ತೀನಿ, ಓಕೆನಾ. ಸೊ ಅದೆಲ್ಲ ಬಿಟ್ಬಿಟ್ಟು ಇವಾಗ ಹಕ್ಕಿಗಳಿಗೆಲ್ಲ ಅದಕ್ಕೂ ನೀರನ್ನ ಮಿಕ್ಸ್ ಮಾಡಿಬಿಟ್ಟು ಕೊಡೋಣ ಬನ್ನಿ.
ಒಂದು 4 ಅಕ್ಕಿ ಕಳ್ಳ ಮಾಡೋಕ್ಕಿತ್ತು. ಸೊ ಅದನ್ನ ಈ ಥರ ಹಾಕಿದ್ದೀನಿ ಇವಾಗ ಕಳ್ಳ ಮಾಡೋಕ್ಕೆ. ಕಚ್ಚಾಡ್ತವೆ ಅಂದ್ಬಿಟ್ಟು ಇದನ್ನ ಡಿವೈಡ್ ಮಾಡಿದ್ದೀನಿ. ಆ ಕಡೆ ಡಿವೈಡ್ ಮಾಡೋಕ್ಕೆ ಅದು ಸ್ವಲ್ಪ ದೊಡ್ಡ ಕೇಜು, ಅದನ್ನ ಡಿವೈಡ್ ಮಾಡೋಕ್ಕಾಗಲಿಲ್ಲ. ಏನು ಮಾಡೋಂಗಿಲ್ಲ, ಕಚ್ಚಾಡಲ್ಲ ಬಿಡ್ರಿ, ಅದು ತಚ್ಬಿಡುತ್ತೆ. ಕೇಜ್ ದೊಡ್ಡದೈತೆ. ಏಯ್ ಕಚ್ಬೇಡಪ್ಪ ತಂದೆ, ಅದು ರ್ಯಾಶ್ ಗಂಡು ಸ್ವಲ್ಪ, ಏನು ಮಾಡೋಂಗಿಲ್ಲ. ಏನಾರು ಒಂದು ಮಾಡೋಣ ನಾಳೆಗೆ. ಒಂದು ಇವಾಗ ಟೈಮ್ ಎಷ್ಟು, ಒಂದು 6 ಗಂಟೆ ಆಯಿತಾ, ಒಂದು 6:30 6:45 ಗಂಟೆ ಹಾಕ್ತೀನಿ ಕಳ್ಳಾಗೆ. ಈವ್ನಿಂಗ್ ಒಂದು ಸ್ವಲ್ಪ ಹೊತ್ತು ಕಳ್ಳ ಆಗಲಿ ಅಂತ. ಆಮೇಲೆ ನಾಳೆಯಿಂದ ಏನು ಮಾಡ್ತೀನಿ ಅಂತಂದರೆ, ನಾಳೆಯಿಂದ ಹೆಂಗೆ ಕಳ್ಳ ಅಂತಂದರೆ, ಬೆಳಗ್ಗೆ ಒಂದು 7ರಿಂದ 8, ಇಲ್ಲಾಂದರೆ 7ರಿಂದನೇ ಆಗೋದು, ಯಾಕಂದರೆ ನಾವು ಎದ್ದೇಳೋದು ಅಷ್ಟೊತ್ತಿಗೆ 7ರಿಂದ 8 ಬಿಟ್ಟರೆ 7ರಿಂದ 8 ಇಲ್ಲ 8ರಿಂದ 9, 10 ಗಂಟೆ ಒಳಗಡೆ. ಯಾಕಂದರೆ 11 ಗಂಟೆ ಮೇಲೆ ಹೆವಿ ಬಿಸಿಲಿರುತ್ತೆ, ಬಿಸಿಲಲ್ಲಿ ಹಾಕಿದ್ರೆ ಅಕ್ಕಿಗಳದ್ದು ಮೈ ಇಳಿಯೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಅದರಿಂದ ಬಿಸಿಲಲ್ಲಿ ಹಾಕೋದು ಬೇಡ. ಸೊ 7ರಿಂದ 8 ಅಷ್ಟೇ, ಓಕೆನಾ? ಸೊ ಆ ಥರ ಮಾಡ್ತೀನಿ. ಆಮೇಲೆ ವಾಪಸ್ ಈವ್ನಿಂಗ್ ಒಂದು 4 ಮೇಲೆ ಹಾಕೊಬೋದು ನೋಡಿ ನೀವು. ಈವ್ನಿಂಗ್ ಒಂದು 4 ಮೇಲೆ ಹಾಕೊಂಡ್ರೆ ಬಿಸಿಲು ತಿಳಿ ಬಿಸಿಲು ಇರುತ್ತೆ, ಯಾವುದು ಪ್ರಾಬ್ಲಮ್ ಬರೋಲ್ಲ. ತಿಳಿ ಬಿಸಿಲಲ್ಲಿ ನೀವು ಆರಾಮಾಗಿ ಹಾಕೊಬೋದು, ಓಕೆನಾ? ಸೊ ಇವಾಗ ಹಾಕಿದ್ದೀನಿ ಕಳಾಗೆ, ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಅರ್ಧ 1 ಅವರ್ ಬಿಟ್ಟು ಹಾಕಿದ್ಲಿ ಅಂತಾನ. ಬನ್ನಿ ಇವಾಗ ಕೆಳಗಡೆ ಹೋಗಿ ನೋಡೋಣ. ಗೈಸ್, ಎಲ್ಲಕ್ಕಿನ ಇಳ್ಸಾಯ್ತು ಇವಾಗ. ಇವಾಗ ಮೇವಿಕ್ಬೇಕು. ಕಡಲೆ ಎಲ್ಲದಕ್ಕೂ ಕೊಟ್ಟಾಯಿತು. ಇಳಿಸಿರೋ ಅಕ್ಕಿಗಳಿಗೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನೀರು ಕೂಡ ಕೊಟ್ಟಿದ್ದೀನಿ ಇವಾಗ. ಸೊ ಎಲ್ಲದಕ್ಕೂ ಮೇವಿಕ್ಕನ ಇವಾಗ. ಟೈಮು 7:30 ಆಗ್ತಾ ಬಂದಿದೆ. ಸೊ 7:30 ಇಟ್ಟರೆ ಒಂದು 8:30 9 ಗಂಟೆ ನನಗೂ ಕೆಲಸ ಐತೆ. ಜಿಮ್ಗೆ ಹೋಗಿ ಮುಗಿಸ್ಕೊಂಡು ವರ್ಕೌಟ್ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಕರೆಕ್ಟ್ ಟೈಮ್ ಆಗುತ್ತೆ. ಹಂಗೆ ಬಂದು ಕಾಣೆ ಎಲ್ಲ ಎತ್ತಿ ಇನ್ನೊಂದು ರೌಂಡ್ ನೀರು ತೋರಿಸಿ ಕೆಲಸನ ಫಿನಿಶ್ ಮಾಡ್ಬೋದು, ಓಕೆನಾ? ಬನ್ನಿ ಇವಾಗ ಎಲ್ಲ ಅಕ್ಕಿಗಳಿಗೂ ಮೇವಿಕ್ಕನ. ಎಲ್ಲ ಅಕ್ಕಿಗಳಿಗೂ ಮೇವಿಟ್ಟಾಯಿತು, ಎಲ್ಲ ಅಕ್ಕಿಗಳು ತಿಂತಾ ಇದ್ದಾವೆ. ಸೊ ಇನ್ನೊಂದು ಅವರ್ ಬಿಟ್ಕೊಂಡು ಸಿಗೋಣ.
2,000 years later.
Guys, the next day morning ಅಲ್ಲೆಲ್ಲ ಹೋಗಿ ಮೇವೆಲ್ಲ ಎತ್ತಿ ವಾಪಸ್ ಬಂದೆ ನಾನು. ಬಟ್ ಫೋನಲ್ಲಿ ಚಾರ್ಜ್ ಇಲ್ಲ, ಅದಕ್ಕೋಸ್ಕರ ವೀಡಿಯೋನ ಎಂಡ್ ಮಾಡೋಕ್ಕಾಗಿಲ್ಲ ಅಲ್ಲಿ. ಸೊ ಇಲ್ಲಿ ಬಂದು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಈ ಕೇಜ್ದು ಕೂಡ ಅಪ್ಡೇಟ್ಸ್ ಕೊಡ್ತೀನಿ. ಆ ಅಕ್ಕಿಗಳು ಮೊಟ್ಟೆ ಇಟ್ಟಿದೆ, ಒಂದೇ ಜೊತೆ ಮಾಡಿದ್ದು, ಅದು ಮೊಟ್ಟೆ ಇಟ್ಟಿದೆ. ಇನ್ನೇನು ಮರಿ ಹ್ಯಾಚ್ ಔಟ್ ಆಗೋ ಟೈಮಲ್ಲಿದೆ. ಸೊ ಆದಷ್ಟು ಬೇಗ ಈ ಕೇಜ್ದು ಅಪ್ಡೇಟ್ ಕೊಡ್ತೀನಿ. ಹಾಗೆ ಅಲ್ಲಿ ಅಕ್ಕಿಗಳನ್ನ ಕಳ್ಳ ಮಾಡೋಕ್ಕಾಗ್ತಾಯಿದ್ದೀನಿ. ಸೊ ಅದ್ರ ಬಗ್ಗೆನೂ ಬರೋ ವೀಡಿಯೋಗಳಲ್ಲಿ ನೀವು ನೋಡ್ತೀರಾ. ಹಾಗೆ ಸುಕ್ಕ ಹೊಡೆದಿರೋ ಅಕ್ಕಿ ಬಗ್ಗೆನೂ ಹೇಳಿದ್ದೀನಿ. ಬ್ರೀಫಾಗಿ ಎಕ್ಸ್ಪ್ಲನೇಷನ್ ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಹಾಕಿ, ಅದ್ರ ಬಗ್ಗೆ ನಾನು ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಹಾಗೆ ಒಂದು ಅಕ್ಕಿದು ನಾನು ತೋರಿಸಿದೆ ನಿಮಗೆ, ಕತ್ರಾಸ್ ಆಗಿತ್ತು ಈ ಅಕ್ಕಿಗೆ, ಏನ ಅಂದರೆ ನಿಂತ್ಕೊಳ್ಳೋಕ್ಕೆ ಆಗ್ತಾಯಿದ್ದಿಲ್ಲ ಅದ್ರ ಕೈಯಲ್ಲಿ. ಇವಾಗ ನೋಡಿ, ಒಂದು 3ರಿಂದ 4 ದಿವಸ ಅಷ್ಟೇ ಟ್ರೀಟ್ಮೆಂಟ್ ಮಾಡಿದ್ದು ಇದಕ್ಕೆ. ಅಂದರೆ ಜಾಸ್ತಿ ಟ್ಯಾಬ್ಲೆಟ್ಸ್ ಕೊಡಲಿಲ್ಲ, ಜಾಸ್ತಿ ಡೋಸೇಜ್ ಕೊಡಲಿಲ್ಲ ನಾನು. ಒಂದೆರಡು ದಿವಸ ಡೋಸೇಜ್ ಜಾಸ್ತಿ ಕೊಟ್ಬಿಟ್ಟೆ ನಾನು. ಸೊ ಅದರಿಂದ ಅದು ಅಕ್ಕಿ ಕ್ಯೂರ್ ಆಗೈತೆ ಆಲ್ಮೋಸ್ಟ್ ಆಲು. ಇನ್ನೊಂದು 10% ಉಳ್ದೈತೆ ಅದಕ್ಕೆ, ಓಕೆನಾ? ನೋಡೋದಾದರೆ ಒಂದು 10% ಇನ್ನೂ ನೆಕ್ ಟ್ವಿಸ್ಟ್ ಹಂಗೆ ಐತೆ ಅಷ್ಟೇ. ಸೊ ಅದು ಇನ್ನೊಂದು 2 ದಿವಸದಲ್ಲಿ ಕ್ಲಿಯರ್ ಆಗುತ್ತೆ.
ಬಿಟ್ಟರೆ ಬೇರೆ ನಮ್ದು ಯಾವುದೇ ಅಕ್ಕಿಗೂ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಆ ದವಡಿಲಿ ಒಂದೆರಡು ಅಕ್ಕಿಗೆ ಕಣ್ಣು ಬಂದೈತೆ, ಬಿಟ್ಟರೆ ಇಲ್ಲಿ ಇಲ್ಲ, ಆ ಥರ ಯಾವುದೂ ಬಂದಿಲ್ಲ. ಹೇಳ್ಬೇಕಂದ್ರೆ ಇಲ್ಲಿ ನಾನು ನೋಡ್ಕೊತಾನೆ ಇಲ್ಲ ಅಂದ್ಕೊಳ್ಳಿ. ಇಬ್ಬರು ಚಿಕ್ಕ ಹುಡುಗರು ಬರ್ತಾರೆ, ಅವರೇ ಬರ್ತಾರೆ ಬೆಳಗ್ಗೆ, ಅವರೇ ನೋಡ್ಕೊತಾರೆ, ಕ್ಲೀನಾಗಿ ನೋಡ್ಕೊತಾರೆ. ನನಗೆ ಬಂದು ನೋಡಿದಾಗ ಹೆವಿ ಖುಷಿ ಆಗುತ್ತೆ. ಯಾಕಂತಂದರೆ ನಾನೇ ಒಂದೊಂದ್ಸಲಿ ಗಲೀಜಾಗಿ ಇಟ್ಕೊಂಡ್ಬಿಡ್ತಾ ಇದ್ದೆ. ಸೊ ಬಟ್ ಅವ್ರು ಹಂಗಲ್ಲ, ಡೈಲಿ ಬರ್ತಾರೆ, ಬಂದಿದ್ದ ತಕ್ಷಣ ಫಸ್ಟ್ ಕೆಲಸ ಬಂದ್ಬಿಟ್ಟೆ ಅವ್ರದ್ದು ಕಾಣೆಗಳೆಲ್ಲ ಎತ್ಬಿಟ್ಟು ಕ್ಲೀನ್ ಮಾಡ್ಕೊತಾರೆ, ಆಮೇಲೆ ನೀರು ತೋರಿಸ್ತಾರೆ, ಮೇವು ಹಾಕ್ತಾರೆ, ಮತ್ತು ಹೋಗ್ತಾರೆ, ಸಂಜೆ ಬರ್ತಾರೆ ವಾಪಸ್ ಹಂಗೆ ಮಾಡ್ತಾರೆ ಸೇಮ್, ಓಕೆನಾ. ಸೊ ಆ ಥರ ಇಂಟ್ರೆಸ್ಟ್ ಇರೋ ಹುಡುಗರನ್ನ ಜೊತೆಗೆ ಹಾಕ್ಕೊಳ್ಳಿ, ಅವ್ರಿಗೂ ಕಲ್ಸ್ಕೊಡಿ ನಿಮ್ಮ ಕೈಲಾದಷ್ಟು. ಬಟ್ ಹುಷಾರಾಗಿರ್ಬೇಕು, ಓಕೆನಾ. ಚಿಕ್ಕ ಮಕ್ಕಳು ನಂಬೋಕ್ಕಾಗಲ್ಲ, ಅಕ್ಕಿ ಆಸೆಯಲ್ಲಿ ಎತ್ಕೊಂಡ್ಬಿಡ್ತಾರೆ. ಸೊ ನೋಡಿಕೊಂಡು ನೋಡಿ ಮಾಡಿ ಇಟ್ಕೊಳ್ಳಿ, ಓಕೆನಾ. ಸೊ ಸದ್ಯಕ್ಕೆ ಈ ವಿಡಿಯೋ ನಿಲ್ಗೆ ಎಂಡ್ ಮಾಡ್ತೀನಿ, ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye.